ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ನಾವು ಇಂದು ಬಾಬೂಜಿ ಮಹಾರಾಜರ ಸತ್ಯೋದಯ ಎನ್ನುವ ಪುಸ್ತಕದ ಮಾರ್ಗಗಳು ಮತ್ತು ಸಾಧನಗಳು ಎನ್ನುವ ಅಧ್ಯಾಯದ ಮತ್ತಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ. ಕೊನೆಯದಾಗಿ ಯಶಸ್ಸಿನ ಅತಿ ಮಹತ್ವವಾದ ಹಾಗೂ ಅಮೋಘವಾದ ಉಪಾಯವೆಂದರೆ ಪ್ರಾರ್ಥನೆ. ಯಾರನ್ನು ನಾವು ಪ್ರೇಮ ಭಕ್ತಿಗಳಿಂದ ಶರಣು ಹೋಗುವೆವೋ ಆ ಭಗವಂತನೊಂದಿಗೆ ಪ್ರಾರ್ಥನೆಯು ನಮ್ಮ ಸಂಬಂಧವನ್ನು ಬೆಳೆಸುವುದು. ಪ್ರಾರ್ಥನೆಯಲ್ಲಿ ನಾವು ದೇವರ ಸಮ್ಮುಖದಲ್ಲಿ ದೀನ ಯಾಚಕರಾಗಿ ನಿಂತು ನಮ್ಮ ನಿಜ ಸ್ಥಿತಿಯನ್ನು ಆತನ ಎದುರಿಗಿಟ್ಟು ನಮ್ಮನ್ನು ಪೂರ್ಣವಾಗಿ ಆತನ ಇಚ್ಛೆಗೆ ಒಪ್ಪಿಸಿಕೊಂಡು ಬಿಡುವೆವು. ಇದೇ ಪ್ರಾರ್ಥನೆಯ ನಿಜವಾದ ಸ್ವರೂಪವಾಗಿದ್ದು, ನಿಜವಾದ ಭಕ್ತನಂತೆ ನಾವು ಕೂಡ ಒಡೆಯನ ಇಚ್ಛೆಯಿಂದಲೇ ತೃಪ್ತರಾಗಬೇಕು. ತೀರಾ ಅವಶ್ಯಕ ವಸ್ತುಗಳ ಕೊರತೆಯಿಂದ ಮನಃಶಾಂತಿಯು ಭಂಗವಾಗುವಂತಹ ಅಪವಾದಾತ್ಮಕ ಪ್ರಸಂಗಗಳ ಹೊರತು ಉಳಿದ ಸಮಯದಲ್ಲಿ ಕ್ಷುದ್ರವಾದ ಪ್ರಾಪಂಚಿಕ ಪ್ರಯೋಜನಗಳಿಗಾಗಿ ದೇವರನ್ನು ಪ್ರಾರ್ಥಿಸುವುದು ತಿಳಿಗೇಡಿತನವಾಗಿದೆ. ಸರ್ವಜ್ಞನೂ ಸರ್ವಶಕ್ತನೂ ಆದ ಪರಮಗುರುವನ್ನೇ ನಾವು ಯಾವಾಗಲೂ ಪ್ರೇಮ ಶರಣಾಗತಿಗಳಲ್ಲಿ ಲೀನವಾದ ಮನಸ್ಸಿನಿಂದ ನಮ್ಮನ್ನು ಸಹ ಮರೆತು ಪ್ರಾರ್ಥಿಸಬೇಕು. ಇದೇ ಪ್ರಾರ್ಥನೆಯೇ ಮಾಡುವ ಸರಿಯಾದ ವಿಧಾನವಾಗಿದ್ದು, ಇಂತಹ ಸ್ಥಿತಿಯಲ್ಲಿ ಅದು ಫಲಕಾರಿಯಾಗದಿರುವುದೇ ಅಪರೂಪ. ಈ ವಿಷಯವನ್ನು ಕುರಿತು ನನ್ನ ಸಹಜ ಮಾರ್ಗದ 10 ನಿಯಮಗಳ ವ್ಯಾಖ್ಯಾನ commentary on 10 commandments of Sahaja ಮಾರ್ಗವೆಂಬ ಪುಸ್ತಕದಲ್ಲಿ ಹೆಚ್ಚು ವಿವರವಾಗಿ ಬರೆದಿದ್ದೇನೆ. ಇಲ್ಲಿ ಬಾಬೂಜಿ ಮಹಾರಾಜರು ಏನು ಹೇಳ್ತಾ ಇದ್ದಾರೆ, ನಮ್ಮ ಸಾಧನೆಯಲ್ಲಿ ಕೊನೆಯದಾಗಿ ಯಶಸ್ಸಿನ ಒಂದು ಅತಿ ಮಹತ್ವವಾದ ಹಾಗೂ ಅಮೋಘವಾದ ಉಪಾಯ ಅಂತಂದರೆ ಪ್ರಾರ್ಥನೆ. ಯಾರನ್ನು ನಾವು ಪ್ರೇಮ ಭಕ್ತಿಗಳಿಂದ ಶರಣು ಹೋಗ್ತೇವೋ ಆ ಭಗವಂತನೊಂದಿಗೆ ಪ್ರಾರ್ಥನೆ ನಮ್ಮ ಸಂಬಂಧವನ್ನು ಬೆಳೆಸ್ತದೆ. ಪ್ರಾರ್ಥನೆ ಒಳಗೆ ನಾವು ದೇವರ ಸಮ್ಮುಖದಲ್ಲಿ ಒಂದು ದೀನವಾದಂತಹ ಯಾಚಕರ ಥರ ನಿಂತ್ಕೊಂಡು ನಮ್ಮ ನಿಜ ಸ್ಥಿತಿಯನ್ನು ಆತನ ಎದುರಿಗೆ ಇಟ್ಟುಬಿಡಬೇಕು. ನಮ್ಮನ್ನು ಪೂರ್ಣವಾಗಿ ಆತನ ಇಚ್ಛೆಗೆ ಒಪ್ಪಿಸಿಕೊಂಡು ಬಿಡಬೇಕು. ಅಂದರೆ ಹೇಗೆ ಅಂದರೆ, ನಮ್ಮ ಹೃದಯ ಒಂದು ತೆರೆದಿಟ್ಟ ಪುಸ್ತಕದಂತೆ ಭಗವಂತನ ಎದುರಿಗೆ ಇಟ್ಟುಬಿಡಬೇಕು.
ಏನು ಒಂದು ಮುಚ್ಚು ಮೊರೆ ಇರಬಾರ್ದು. ಎಲ್ಲಾದರೂ ಒಂಚೂರು ಮುಚ್ಚಿಟ್ಕೊಂಡಿದ್ದೀವಿ ಅಂದರೆ ಮುಗೀತು, ಆ ಪ್ರಾರ್ಥನೆಯ ಒಂದು ಪರಿಣಾಮನೇ ಇರೋದಿಲ್ಲ. ಅದಕ್ಕೆ ಸಂಪೂರ್ಣ ನಮ್ಮನ್ನು ನಾವು ತೆರೆದಿಟ್ಟುಬಿಡ್ಬೇಕಾತನ ಮುಂದೆ ಪ್ರಾರ್ಥನೆ ಮಾಡಬೇಕಾದ್ರೆ. ಒಂದು ದೀನಾತಿ ದೀನವಾದಂತಹ ಸ್ಥಿತಿಯಲ್ಲಿ ಒಬ್ಬ ಭಿಕ್ಷುಕನ ಥರ ನಿಂತ್ಕೊಂಡು ನಾವು ಆ ಭಗವಂತನೊಟ್ಟಿಗೆ ಪ್ರಾರ್ಥನೆ ಮಾಡಬೇಕು. ನಮ್ಮ ಪ್ರಾರ್ಥನೆಯೊಳಗೆ ನಾವು ಪ್ರೇಮ ಭಕ್ತಿಗಳನ್ನು ತುಂಬಬೇಕು. ಇದೇನನ್ನಿಸ್ತದೆ ಅಂದರೆ ನಿಜವಾದಂತಹ ಪ್ರಾರ್ಥನೆ ಅನ್ನಿಸ್ತದೆ. ಅಂದರೆ ಕಳಕಳೆಯ ಹೃದಯ ಇರಬೇಕು, ಪ್ರೇಮ ಭಕ್ತಿಗಳು ತುಂಬಿರಬೇಕು, ಒಬ್ಬ ದೀನನಾದಂತಹ ಭಿಕ್ಷುಕನ ರೀತಿಯಲ್ಲಿ ನಿಲ್ಲಬೇಕು. ಅಷ್ಟೇ ಅಲ್ಲದೆ ನಮ್ಮ ಹೃದಯವನ್ನು ಆತನ ಮುಂದೆ ತೆರೆದಿಡಬೇಕು. ಇದಿಷ್ಟು ಈ ರೀತಿಯಲ್ಲಿ ನಾವು ಪ್ರಾರ್ಥನೆ ಯಾವಾಗಾದರೆ ಮಾಡ್ತೀವೋ ಅದೇ ಪ್ರಾರ್ಥನೆಯ ಒಂದು ನಿಜವಾದಂತಹ ಸ್ವರೂಪ. ಅಷ್ಟೇ ಅಲ್ಲದೆ ನಿಜವಾದಂತಹ ಭಕ್ತನಂತೆ ನಾವು ಕೂಡ ಒಡೆಯನ ಒಂದು ಇಚ್ಛೆಯಿಂದಲೇ ತೃಪ್ತರಾಗಬೇಕು. ಅಂದರೆ ಏನಂದರೆ ಭಗವಂತ ಏನು ನಮಗೆ ಕೊಡ್ತಾನೆ ಅದರಿಂದನೇ ನಾವು ತೃಪ್ತರಾಗಬೇಕು. ಆತನ ಇಚ್ಛೆಯ ಮೇರೆಗೆ ನಾವು ಏನನ್ನು ಯಾಚನೆ ಮಾಡಬಾರ್ದು. ತೀರ ಅವಶ್ಯಕವಾದಂತಹ ವಸ್ತುಗಳ ಕೊರತೆಯಿಂದ ಮನಃಶಾಂತಿ ಏನಾದರೂ ಆಯಿತು ಅಂದರೆ ಅಂಥ ಒಂದು ಅಪವಾದಾತ್ಮಕ ಪ್ರಸಂಗಗಳನ್ನು ಹೊರತು ಉಳಿದ ಯಾವ ಸಮಯದಲ್ಲಾಗಲಿ ನಾವು ಈ ಕ್ಷುದ್ರವಾದಂಥ ಪ್ರಾಪಂಚಿಕ ಪ್ರಯೋಜನಗಳಿಗಾಗಿ ದೇವರನ್ನು ಪ್ರಾರ್ಥಿಸುವುದು ತಿಳಿಗೇಡಿತನ ಅಂತ ಹೇಳ್ತಾರೆ. ಅಂದರೆ ಪ್ರಾರ್ಥನೆ ಯಾತಕ್ಕಿರಬೇಕು? ಕೇವಲ ಆತನನ್ನು ಪಡೆಯಲಿಕ್ಕೆ. ಅದೇ ಬಾಬೂಜಿ ಮಹಾರಾಜರು ನಮ್ಮ ಸಹಜ ಮಾರ್ಗ ಪದ್ಧತಿಯಲ್ಲಿ ನಮಗೆ ಪ್ರಾರ್ಥನೆಯನ್ನು ತಿಳಿಸಿಕೊಟ್ಟಿದ್ದಾರೆ. ಸರ್ವಜ್ಞನೂ ಮತ್ತು ಸರ್ವಶಕ್ತನೂ ಆದಂತಹ ಪರಮಗುರುವನ್ನೇ ನಾವು ಯಾವಾಗಲೂ ಪ್ರೇಮ ಶರಣಾಗತಿಗಳಲ್ಲಿ ಲೀನವಾದ ಮನಸ್ಸಿನಿಂದ ನಮ್ಮನ್ನು ಸಹ ನಾವು ಮರೆತು ಪ್ರಾರ್ಥಿಸಬೇಕು. ಯಾವಾಗಾದರೂ ಆಗಲಿ ನಮ್ಮ ಬಗ್ಗೆ ನಮಗೆ ಎಚ್ಚರ ಇದೆ ಅಂದರೆ ನಾವು ಪ್ರಾರ್ಥಿಸ್ತಾ ಇಲ್ಲ ಅಂತ. ನಮ್ಮ ಬಗ್ಗೆ ಎಚ್ಚರಿಕೆಯೇ ಇಲ್ಲ ಅಂತಂದಾಗ ನಾವು ನಿಜವಾದಂತಹ ಪ್ರಾರ್ಥನಾ ಸ್ಥಿತಿಯಲ್ಲಿ ಇದ್ದೇವೆ ಅಂಥೇಳಿ ಅರ್ಥ. ಅದನ್ನು ಬಾಬೂಜಿ ಮಹಾರಾಜರು ಒಂದು ಕಡೆಗೆ ಒಂದು ಕಥೆಯನ್ನು ಹೇಳಿದ್ದಾರೆ ಪ್ರಾರ್ಥನೆ ಬಗ್ಗೆ. ಒಬ್ಬ ರಾಜ, ಚಕ್ರವರ್ತಿ ರಾಜ, ಮುಸ್ಲಿಂ ರಾಜ ಪ್ರಾರ್ಥನೆ ಮಾಡ್ತಾ ಇದ್ದಂತೆ. ಆ ನಮಾಜ್ ಮಾಡೋ ಸಮಯಕ್ಕೆ ಎಲ್ಲ ಹಾಸ್ಕೊಂಡು ಕೆಳಗಡೆ ಕುತ್ಕೊಂಡು ಸುತ್ತೂರ ಎಲ್ಲರೂ ಸೈನಿಕರು ಅವರು ಇವರು ರಾಜನ ನಮಾಜು ಸಕ್ರಮವಾಗಿ ಸಾಗಬೇಕು, ಯಾವ ಒಂದು ಭಂಗ ಇಲ್ಲದೆ ಅಂತ ಹೇಳ್ಬಿಟ್ಟು ಅವರೆಲ್ಲ ಸುತ್ತು ಕಾವಲಿದ್ರಂತೆ. ಮಧ್ಯದಲ್ಲಿ ರಾಜ ಕುತ್ಕೊಂಡು ನಮಾಜ್ ಮಾಡಲಿಕ್ಕೆ ಶುರು ಮಾಡಿದ್ನಂತೆ. ನಮಾಜ್ ಮಾಡ್ತಾ ಇದ್ದಾಗ ನಮಾಜ್ ಮಧ್ಯದಲ್ಲಿ ಯಾರೋ ಅವನು ನಮಾಜ್ ಮಾಡುವಂತಹ ಒಂದು ಹಾಕ್ಕೊಂಡಿರುವಂತಹ ಒಂದು ಜಮ್ಖಾನೆಯನ್ನು ತುಳ್ಕೊಂಡು ಮುಂದಕ್ಕೆ ಹೋದಂಗೆ ಆಯ್ತಂತೆ. ಥಟ್ಟಂತ ರಾಜ ತಲೆ ಎತ್ತಿ, ಯಾರವರು ನನ್ನ ನಮಾಜನ್ನು ಭಂಗ ಮಾಡಿದವರು ಅಂತ ಹೇಳಿಬಿಟ್ಟು ಸಿಟ್ಟಿಗೆದ್ದು ಅವರನ್ನು ಕೊಡಲೆ ಹಿಡ್ಕೊಂಡು ಬಾ ಅಂತ ಹೇಳಿ ಹೇಳಿದ್ರಂತೆ. ಹಾಗಾಗಿ ಸೈನಿಕರೆಲ್ಲರೂ ಆ ಕಡೆ ದಿಕ್ಕಿಗೆ ಹೊರಟ್ರಂತೆ. ಆವಾಗ ಅಲ್ಲಿ ನೋಡ್ತಾ ಇದ್ದರೆ ಒಬ್ಬ ಹೆಣ್ಮಗಳು, ಆಕೆ ಉಟ್ಕೊಂಡಿರೋ ವಸ್ತ್ರದ ಬಗ್ಗೆ ಆಕೆಗೆ ಖಬರಿಲ್ಲ, ಆಕೆ ಕೂದಲು ಹಿಂಗೆ ಬಿಟ್ಕೊಂಡಿದ್ದಾಳೆ, ಓಡ್ತಾ ಇದ್ದಾಳೆ ಓಡ್ತಾ ಇದ್ದಾಳೆ ಓಡ್ತಾ ಇದ್ದಾಳೆ, ಹೋಗ್ತಾ ಇದ್ದಾಳೆ ಹೋಗ್ತಾ ಇದ್ದಾಳೆ, ಎಲ್ಲಿಗೆ ಹೋಗ್ತಾ ಇದ್ದಾಳೆ ಆಕೆಗೇ ಗೊತ್ತಿಲ್ಲ. ಅಂಥ ಒಂದು ಸ್ಥಿತಿಯಲ್ಲಿದ್ದಾಳೆ. ಎಲ್ಲರೂ ಸೈನಿಕರು ಕೂಗಿದ್ರಂತೆ, ಆಕೆಗೆ ಏನು ಕೇಳಿಸ್ಲೇ ಇಲ್ಲಂತೆ, ಆಕೆ ಹೋಗ್ತಾನೇ ಇದ್ದಾಳೆ. ಸೈನಿಕರು ಹೋಗ್ಬಿಟ್ಟು ಕುದುರೆಗಳಿಂದ ಆಕೆನ ಅಡ್ಡ ಹಾಕಿ ನಿಲ್ಲಿಸಿ ಆವಾಗ ಹೇಳಿದ್ರಂತೆ, ಏನು ಮಾಡ್ತಾ ಇದೆಯಾ, ನಿನಗೆ ಗೊತ್ತಾಗಿದೆಯಾ ಏನಾದರೂ, ನಿನಗೆ ಎಲ್ಲಿಗೆ ಹೋಗ್ತಾ ಇದೆಯಾ ನೀನು, ಯಾರು ನೀನು ಅಂತ ಕೇಳಿದ್ರಂತೆ. ಆವಾಗ ನಾನು ಸಾಮಾನ್ಯವಾದಂಥ ಒಬ್ಬ ಮಹಿಳೆ ಇದ್ದೇನೆ, ನನ್ನ ಗಂಡನ ಸಲುವಾಗಿ ನಾನು ಹುಡುಕೊಂಡು ಹೋಗ್ತಾ ಇದ್ದೀನಿ, ನನ್ನ ಗಂಡ ಎಲ್ಲಿ ಹೋಗ್ಬಿಟ್ಟಿದ್ದಾನೋ ಗೊತ್ತಿಲ್ಲ, ಎಷ್ಟೋ ದಿನಗಳಿಂದ ಮನೆಗೇ ಬಂದಿಲ್ಲ, ಆತನ ಹುಡ್ಕೊತ ನಾನು ಹೋಗ್ತಾ ಇದ್ದೀನಪ್ಪ, ಏನು ಬೇಕಾಗಿತ್ತು ನಿನಗೆ ಅಂತ ಹೇಳಿ ಕೇಳಿದ್ನಂತೆ. ನೀನು ಎಂಥ ಒಂದು ಪಾಪ ಕಾರ್ಯ ಮಾಡಿದೀಯಾ ಗೊತ್ತಾ ಅಂತ ಕೇಳಿದ್ನಂತೆ. ನಡಿ, ರಾಜ ಅಲ್ಲಿ ಕರೀತಾ ಇದ್ದಾನೆ, ನೀನು ಹಿಡ್ಕೊಂಬ ಅಂತ ಹೇಳಿದ್ದಾರೆ. ನಾನು ರಾಜನಿಗೆ ಏನು ಮಾಡಿದ್ದೀನಪ್ಪ, ನನ್ನದೇ ಅವಸ್ಥೆ ನನಗಾಗಿದೆ, ನಾನು ರಾಜನ ತಂಟೆಗೆ ಹೋಗಿಲ್ಲ, ರಾಜಂಗೆ ಏನು ತಪ್ಪು ಮಾಡಿದ್ದೀನಿ ಅಂತ ನನ್ನನ್ನು ಕರ್ಕೊಂಬ ಅಂತ ಹೇಳಿದ್ದಾರೆ ಅಂತ. ರಾಜ ಅಲ್ಲಿ ನಮಾಜ್ ಮಾಡ್ತಾಯಿದ್ರೆ ನೀನು ರಾಜಂದು ಹಾಕಿರೋಂಥ ಜಮ್ಖಾನ ತುಳ್ಕೊಂಡು ಬಂದ್ಬಿಟ್ಟಿದ್ದೀಯಾ, ಎಂಥ ಒಂದು ಪಾಪ ಕಾರ್ಯ ನೀನು ಮಾಡಿದೀಯಾ ಅಂತ ಹೇಳಿ ಹೇಳಿದ್ನಂತೆ. ಹಾಗಾದರೆ ಸರಿ ಆಯ್ತಪ್ಪ, ಬರ್ತೀನಿ ನಡೀರಿ ಅಂಥೇಳಿ ಅವ್ರ ಹಿಂದೆ ಹೊರಟ್ಲಂತೆ. ರಾಜ ಕೇಳಿದಂತೆ, ನಿನಗೆ ಎಷ್ಟೊಂದು ದುರಹಂಕಾರ ನಿನಗೆ, ನಾನು ರಾಜ ಆಗಿದ್ದು ನಮಾಜ್ ಮಾಡ್ತಾಯಿದ್ರೆ ನೀನು ನನ್ನ ಅದು ದೇವ್ರ ಕಾರ್ಯ ಮಾಡ್ತಾ ಇದ್ದಾಗ ನನ್ನ ನಮಾಜನ್ನು ಭಂಗ ಮಾಡಿ ನೀನು ಇದನ್ನು ತುಳ್ಕೊಂಡು ಹೋಗಿದ್ದೀಯಲ್ಲ, ನಿನಗೆ ಎಂಥ ಶಿಕ್ಷೆ ಕೊಡಬೇಕು ಅಂತ ಹೇಳಿ ಕೇಳಿದ್ನಂತೆ. ಆವಾಗ ಆ ಯುವತಿ ಒಂದೇ ಮಾತು ಹೇಳಿದ್ನಂತೆ, ರಾಜ, ಸಾಮಾನ್ಯವಾದಂತಹ ಮನುಷ್ಯನಾದಂತಹ ನನ್ನ ಗಂಡನನ್ನು ನಾನು ಹುಡ್ಕೊಂಡು ಹೋಗ್ತಾ ಇದ್ದೀನಿ, ನನಗೆ ಎಚ್ಚರನೇ ಇಲ್ಲ, ನಾನು ಎಲ್ಲಿ ನಿನ್ನ ಜಮ್ಖಾನ ತುಳಿದಿದ್ದೀನೋ ಗೊತ್ತಿಲ್ಲ, ಮುಳ್ಳು ತುಳಿದಿದ್ದೀನೋ ಗೊತ್ತಿಲ್ಲ, ಕಲ್ಲು ತುಳಿದಿದ್ದೀನೋ ಗೊತ್ತಿಲ್ಲ, ನನಗೆ ಎಚ್ಚರನೇ ಇಲ್ಲ, ನಾನು ಹೋಗ್ತಾ ಇದ್ದೀನಿ ನಿಮ್ಮ ಸೈನಿಕರು ಬರೋವರೆಗೂ ನಿಲ್ಲಿಸೋವರೆಗೂ.
ಸಾಮಾನ್ಯ ಮನುಷ್ಯನ ಸಲುವಾಗಿ, ಗಂಡ ಸಾಮಾನ್ಯ ಮನುಷ್ಯನಾದಂಥವನ ಸಲುವಾಗಿ ನಾ ಹುಡ್ಕೊತ ಹೋಗಿದ್ದು ನನಗೆ ಎಚ್ಚರನೇ ಇಲ್ಲ, ಆ ರೀತಿ ಇದೆ ನನ್ನ ಹುಡುಕಾಟ. ಅಂಥದ್ದು ನೀನು ಭಗವಂತನ ಸಲುವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀಯಲ್ಲ, ನಿನಗೆ ನಾನು ಹಿಂಗೆ ಓಡಿದ್ದು ಅಥವಾ ನಡ್ಕೊಂಡು ಹೋಗಿರೋದು ಇದು ನಿನಗೆ ಹೆಂಗೆ ಆತಂಕ ಆಯಿತು ಅಥವಾ ಡಿಸ್ಟರ್ಬೆನ್ಸ್ ಆಯಿತು ಅಂತ ಕೇಳಿದ್ದೆ. ಅಂದರೆ ನಿನ್ನ ಒಂದು ಅರಿವಿಕೆ ನಿನಗೆ ಅಲ್ಲಿ ಇದೆ, ಇದು ಎಂಥ ಪ್ರಾರ್ಥನೆ ಅಂತ ಕೇಳಿದ್ಲಂತೆ. ಭಗವಂತನನ್ನು ಪಡ್ಕೋಬೇಕು ಅಂದರೆ ನಮ್ಮ ಪ್ರಾರ್ಥನೆ ಹೇಗಿರಬೇಕು? ನಮ್ಮ ಅರಿವೇ ನಮಗಿರಬಾರ್ದು, ಆ ರೀತಿಯಾದಂತಹ ಪ್ರಾರ್ಥನೆಯನ್ನು ಮಾಡಬೇಕು. ಆವಾಗ ರಾಜನಿಗೆ ಅರ್ಥ ಆಯ್ತಂತೆ, ತನ್ನ ಒಂದು ತಪ್ಪಿನ ಒಂದು ಅರಿವಿಕೆ ಆಗಿ ಅವನಿಗೆ ನಾಚಿಕೆ ಆಯ್ತಂತೆ. ತಾಯಿ ನೀನು ಹೋಗು ಅಂಥೇಳಿ ಆಕೆನ ಕಳಿಸ್ಕೊಟ್ನಂತೆ. ಅಂದರೆ ಭಗವಂತನನ್ನು ಪ್ರಾರ್ಥನೆ ಮಾಡಬೇಕು ಅಂದಾಗ ನಾನು ಅನ್ನೋದು ಸಂಪೂರ್ಣ ಕರಗಿ ಹೋಗಿರಬೇಕು, ನನ್ನ ಅರಿವಿಕೆ ಅನ್ನೋದು ಏನೂ ಇರಕೂಡ್ದು. ದೀನಾತಿ ದೀನವಾದಂತಹ ಸ್ಥಿತಿಯಲ್ಲಿ ಕಳಕಳೆಯ ಪ್ರಾರ್ಥನೆಯನ್ನು ಮಾಡಬೇಕು ಅಂಥೇಳಿ ಬಾಬೂಜಿಯವರು ಹೇಳ್ತಾ ಇದ್ದಾರೆ. ಇದನ್ನು ಬಾಬೂಜಿ ಮಹಾರಾಜರು ಸಹಜ ಮಾರ್ಗದ 10 ನಿಯಮಗಳ ವ್ಯಾಖ್ಯಾನ ಅನ್ನುವಂಥ ಪುಸ್ತಕದಲ್ಲಿ ಬಹಳ ಚೆನ್ನಾಗಿ ಬರೆದಿದ್ದಾರೆ. ಪ್ರಾರ್ಥನೆ ಅಂದರೆ ಒಂದು ವಿದ್ಯುತ್ ಸಂಪರ್ಕದಂತೆ ಅಂತ. ಈ ಕಡೆ ತುದಿಯಿಂದ ಇಲ್ಲಿ ಸ್ವಿಚ್ ಹಾಕಿದರೆ ಅಲ್ಲಿ ಫ್ಯಾನ್ ಹೇಗೆ ತಿರುಗುತ್ತೆ, ಲೈಟ್ ಹೇಗೆ ಬೀಳುತ್ತೆ, ಅದೇ ಥರನೇ ಇಲ್ಲಿಂದ ಪ್ರಾರ್ಥನೆ ಹೋಯಿತು ಅಂದರೆ ಅದು ಅಲ್ಲಿಗೆ ಮುಟ್ಟಬೇಕು, ಅಲ್ಲಿಗೆ ಮುಟ್ಟತ್ತೆ. ಆ ಥರ ಪ್ರಾರ್ಥನೆ ನಾವು ಮಾಡಬೇಕು. ನಮ್ಮ ಪ್ರಾರ್ಥನೆ ಕೇವಲ ಯಾಂತ್ರಿಕವಾಗದೆ, ಕೇವಲ ತುಟಿಗಳ ಒಂದು ಚಲನೆಯಾಗದೆ, ಅದು ಹೃದಯದಿಂದ ಹೃದಯಕ್ಕೆ ಮುಟ್ಟುವಂಥದ್ದಾಗಿರಬೇಕು. ಆವಾಗಲೇ ಭಗವಂತನ ಬಾಗಿಲು ತೆಗೆದುಕೊಳ್ತದೆ. ಅದನ್ನು ಬಾಬೂಜಿ ಮಹಾರಾಜರು ಬಹಳ ಚೆನ್ನಾಗಿ ಹೇಳಿದ್ದಾರೆ. ಎಲ್ಲರೂ ಇನ್ನೊಂದು ಸರಿ 10 ಕಮ್ಯಾಂಡ್ಮೆಂಟ್ಸ್ನಲ್ಲಿ ಇರುವಂತಹ ಪ್ರಾರ್ಥನೆ ಬಗ್ಗೆ ಇನ್ನೊಂದು ಸರಿ ಚೆನ್ನಾಗಿ ಓದಿ ಅಂತ ನಂದು ಒಂದು ನಿವೇದನೆ. ಕೊನೆಯದಾಗಿ, ಗುರಿಯನ್ನು ಸಾಧಿಸಲು ಅನೇಕ ಮಾರ್ಗಗಳು, ಸಾಧನ ಪದ್ಧತಿಗಳು ಇವೆ ಎಂಬುದನ್ನು ನಿಮಗೆ ಮನಗಾಣಿಸ ಬಯಸುತ್ತೇನೆ. ಅವು ಸಾಕ್ಷಾತ್ಕಾರದ ಮಾರ್ಗದಲ್ಲಿ ಸ್ವಲ್ಪ ದೂರ ನಡೆಸಬಹುದು, ಆದರೆ ಎಷ್ಟು ದೂರ ಎಂಬುದನ್ನು ನಾನಿಲ್ಲಿ ಚರ್ಚಿಸ ಬಯಸುವುದಿಲ್ಲ. ಅದನ್ನು ಓದುಗರ ಸ್ವಾನುಭವ ಮತ್ತು ನಿರ್ಣಯಗಳಿಗಾಗಿ ಬಿಟ್ಟು ಬಿಡುತ್ತೇನೆ. ಆದರೆ ಇಷ್ಟು ಮಾತ್ರ ಖಚಿತವಾಗಿ ಭರವಸೆ ಕೊಡಬಲ್ಲೆ, ರಾಜಯೋಗವೊಂದೇ ನಿಮ್ಮನ್ನು ಚರಮ ಗುರಿಯತ್ತ ಅಥವಾ ಯಾವುದನ್ನು ಮುಟ್ಟಿ ನೀವು ನಿಮ್ಮ ಕೇವಲ ಶುದ್ಧ ಸ್ವರೂಪವನ್ನು ಹೊಂದಿ ನಿಸರ್ಗದೊಂದಿಗೆ ಪೂರ್ಣ ಸಮರಸವಾಗುವಿರೋ ಅಂಥ ಮಾನವನ ಅತ್ಯುಚ್ಚ ನೆಲೆಯ ಕಡೆಗೆ ಕರೆದೊಯ್ಯಬಲ್ಲದು. ಇಂಥ ಪರಿಣಾಮವನ್ನು ಇತರ ಯಾವ ವಿಧಿ ವಿಧಾನಗಳು ತರಲಾರವು. ಆದುದರಿಂದ ನೀವು ಅತ್ಯುಚ್ಚ ಸ್ಥಾನವನ್ನು ನಿಮ್ಮ ಗುರಿಯನ್ನಾಗಿಟ್ಟುಕೊಂಡಲ್ಲಿ ಈ ಶಾಸ್ತ್ರವನ್ನನುಸರಿಸುವುದು ಅಗತ್ಯವಾಗಿದೆ. ನಿಜವಾಗಿಯೂ ಯೋಗ್ಯನಾದ ಮಾರ್ಗದರ್ಶಿಯ ಸಹಾಯ ಆಶ್ರಯಗಳಂತೂ ಅವಶ್ಯಕವಾದ ಹಾಗೂ ಇಂದಿನ ಕಾಲದಲ್ಲಿ ಬಹು ಕಠಿಣ ಸಮಸ್ಯೆ ಎನಿಸುವ ಸಂಗತಿಗಳಾಗಿವೆ. ಆದರೆ ನಿಜವಾದ ಮುಮುಕ್ಷುವಿಗೆ ಆತನು ದೊರೆಯದ ಇರಲಾರನೆಂದು ಭರವಸೆಯನ್ನು ನೀಡಬಲ್ಲೆ. ಬಾಬೂಜಿ ಮಹಾರಾಜರು ಏನು ಹೇಳ್ತಾ ಇದ್ದಾರೆ? ಕೊನೆಯದಾಗಿ ಗುರಿಯನ್ನು ಸಾಧಿಸಲಿಕ್ಕೆ ಬೇಕಾದಷ್ಟು ಮಾರ್ಗಗಳು, ಸಾಧನ ಪದ್ಧತಿಗಳು ಇವೆ ಅನ್ನೋದು ನಿಮಗೆ ಮನಗಾಣಿಸ್ಲಿಕ್ಕೆ ಇಚ್ಛಿಸ್ತೇನೆ. ಅವು ಸಾಕ್ಷಾತ್ಕಾರದ ಮಾರ್ಗದೊಳಗೆ ಸ್ವಲ್ಪ ದೂರ ನಡೆಸಬಹುದು, ಆದರೆ ಎಷ್ಟು ದೂರ ಅಂತ ಹೇಳಿ ನಾನಿಲ್ಲಿ ಚರ್ಚಿಸಲಿಕ್ಕೆ ಬರೋದಿಲ್ಲ. ಯಾಕೆಂದರೆ ಅದನ್ನು ನಾನು ಬಯಸ್ತಾ ಇಲ್ಲ. ಅದನ್ನು ಓದುಗರ ಒಂದು ಸ್ವಾನುಭವ ಮತ್ತು ನಿರ್ಣಯಗಳಿಗೆ ನಾನು ಬಿಟ್ಟು ಬಿಡ್ತಿದ್ದೀನಿ. ಆದರೆ ಇಷ್ಟು ಮಾತ್ರ ಖಚಿತವಾಗಿ ಭರವಸೆ ಕೊಡ್ತೀನಿ, ರಾಜಯೋಗ ಒಂದೇ ನಿಮ್ಮನ್ನು ಚರಮ ಗುರಿಯತ್ತ ಅಥವಾ ಯಾವುದನ್ನು ಮುಟ್ಟಿ ನೀವು ನಿಮ್ಮ ಕೇವಲ ಶುದ್ಧ ಸ್ವರೂಪವನ್ನು ಹೊಂದಿ ನಿಸರ್ಗದೊಂದಿಗೆ ಪೂರ್ಣ ಸಮರಸವಾಗ್ತಿರೋ ಅಂಥ ಮಾನವನ ಅತ್ಯುಚ್ಚ ನೆಲೆಯ ಕಡೆಗೆ ಕರೆದೊಯ್ಯುತ್ತದೆ ಅಂತ ನಾನು ಹೇಳ್ತೇನೆ. ಇಂಥ ಪರಿಣಾಮವನ್ನು ಇತರ ಯಾವ ವಿಧಿವಿಧಾನಗಳು ನಿಮಗೆ ತರಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನೀವು ಅತ್ಯುಚ್ಚ ಸ್ಥಾನವನ್ನು ನಿಮ್ಮ ಗುರಿಯನ್ನಾಗಿಟ್ಕೊಂಡ್ರೆ ಈ ಶಾಸ್ತ್ರವನ್ನು ಅನುಸರಿಸುವುದು ಬಹಳ ಅಗತ್ಯ ಆಗಿದೆ. ನಿಜವಾಗ್ಲೂ ಯೋಗ್ಯನಾದ ಮಾರ್ಗದರ್ಶಿಯ ಸಹಾಯ ಆಶ್ರಯಗಳಂತೂ ನಮಗೆ ಬೇಕೇ ಬೇಕಾಗಿದೆ. ಅಷ್ಟೇ ಅಲ್ಲದೆ ಇವತ್ತಿನ ಕಾಲದೊಳಗೆ ಅದು ಒಂದು ಕಠಿಣವಾದ ಸಮಸ್ಯೆ. ಅಂದರೆ ನಿಜವಾದಂತಹ ಗುರು, ಸಮರ್ಥನಾದಂತಹ ಸದ್ಗುರು ಸಿಗೋದು ನಿಜವಾದಂತಹ ಸಮಸ್ಯೆ. ನೋಡಿ, ನಾವು ಎಷ್ಟೊಂದು ಅದೃಷ್ಟಶಾಲಿಗಳು ಅಂತ. ಯಾಕೆಂದರೆ ಬಾಬೂಜಿ ಮಹಾರಾಜರಂಥ ಸಮರ್ಥ ಸದ್ಗುರುಗಳೇ ನಮಗೆ ಇವತ್ತು ಸಿಕ್ಕಿದ್ದಾರೆ ಅಂತಂದರೆ ನಿಜವಾಗ್ಲೂ ನಮ್ಮದು ಎಷ್ಟು ಜನ್ಮದ ಪುಣ್ಯ ಇದು. ಹಾಗಾಗಿ ನಿಜವಾದಂತಹ ಮುಮುಕ್ಷುವಿಗೆ ಅಂತಂದರೆ ಯಾರು ಭಗವಂತನನ್ನು ಪಡ್ಕೋಬೇಕು ಅನ್ನುವಂಥ ಒಂದು ತೀರದ ತಳಮಳ ಇದೆಯಲ್ಲ, ಅಂಥವ್ರಿಗೆ ಭಗವಂತ, ಆ ಗುರು, ಭಗವಂತನ ಸ್ಥಾನದಲ್ಲಿ ಇರುವಂತಹ ಗುರು ತಪ್ಪದೇ ಸಿಗ್ತಾನೆ ಅಂಥೇಳಿ ಬಾಬೂಜಿ ಮಹಾರಾಜರು ಭರವಸೆ ನೀಡ್ತಾ ಇದ್ದಾರೆ. ನೋಡಿ, ತಮ್ಮನ್ನು ತಾವೆಂದು ಗುರು ಅಂತ ಅಂದ್ಕೊಳ್ಳೇ ಇಲ್ಲ, ಅಂಥ ಗುರು ನಿಮ್ಗೆ ಸಿಗ್ತಾನಪ್ಪ ಅಂತ ಹೇಳ್ತಾ ಇದ್ದಾರೆ. ಆದರೆ ನಾವು ಹುಡುಕಾಡ್ಕೊಂಡು ತಿಳ್ಕೊಂಡಿರೋದು ಏನು ಅಂದರೆ, ಬಾಬೂಜಿ ಮಹಾರಾಜರಂತಹ ಸಮರ್ಥ ಸದ್ಗುರುಗಳನ್ನು ಪಡ್ಕೊಂಡು ನಮ್ಮ ಜೀವನ ಧನ್ಯ ಆಯಿತು ಅಂತ. ಹಾಗಾಗಿ ಆತನು ಹೇಳಿರುವಂತಹ ಸಾಧನಾ ಪದ್ಧತಿಯನ್ನು, ಆ ಮಾರ್ಗದಲ್ಲಿ ನಾವು ಎಷ್ಟು ಭಕ್ತಿ, ಪ್ರೇಮ, ಶ್ರದ್ಧೆ, ವಿಶ್ವಾಸ, ದೃಢ ಸಂಕಲ್ಪದಿಂದ ಮುನ್ನಡೀತಾ ಹೋಗ್ತೀವೋ ಖಂಡಿತ ನಮಗೆ ಯಶಸ್ಸನ್ನೋದು ಸಿಕ್ಕೇ ಸಿಕ್ಕತ್ತೆ. ಇಲ್ಲಿಗೆ ಈ ಒಂದು ಅಧ್ಯಾಯ ಮುಗೀತು. ಬರುವ ಸತ್ಸಂಗದಲ್ಲಿ ಗುರು ಅನ್ನುವಂತಹ ಅಧ್ಯಾಯದ ಬಗ್ಗೆ ಹೆಚ್ಚಿನ ವಿಷಯಗಳನ್ನು ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.